ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ವ್ಲಾಗಿಗೆ ಸ್ವಾಗತ. ತೆಂಗಿನಕಾಯಿ ಹಾಕಿ ಒಂದು ತಿಂಡಿ ನೋಡಿ ಬನ್ನಿ. ಹಸಿ ತೆಂಗಿನಕಾಯಿ ಒಂದು ತೆಗೆದುಕೊಂಡು ಅದರ ಒಂದು ಗಡಿಯನ್ನು ತುರಿದುಕೊಳ್ಳುವ. ಹಸಿಯಾಗಿರಲಿ, ಹಣ್ಣು ತೆಂಗಿನಕಾಯಿ ಆಗಿರಲಿ, ಅದನ್ನು ಒಂದು ದೊಡ್ಡ ಕಪ್ಪಿನಷ್ಟು ತುರಿರಲಿ. ಅದಕ್ಕೆ ಒಂದು ದೊಡ್ಡ ಸ್ಪೂನ್ ಜೀರಿಗೆ ಇರಲಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಕೊಳ್ಳೋಣ. ಸ್ವಲ್ಪ ನೀರು ಸೇರಿಸಿ ಈ ಥರ ನುಣ್ಣಗೆ ರುಬ್ಬಿಕೊಳ್ಳಿ. ನೋಡಿ, ಈ ಥರವಿರಲಿ. ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಈ ರುಬ್ಬಿದ ಕಾಯಿಗೆ ಅಕ್ಕಿ ಹಿಟ್ಟು ಯಾವುದೇ ಕಂಪನಿಯದ್ದಾಗಬಹುದು. ನೋಡಿ, ನಾವು ನಿಸರ್ಗ ರೈಸ್ ಫ್ಲೋರ್ ಉಪಯೋಗ ಮಾಡಿದ್ದೇವೆ. ಇದನ್ನು ಹಾಕಿ ಈ ಥರ ಗಟ್ಟಿಯಾಗಿ ಕಲಸಿಕೊಳ್ಳಿ. ಬೇಕಿದ್ದರೆ ಮಾತ್ರ ನೀರು ಸೇರಿಸಿ, ಸ್ವಲ್ಪ ಉಪ್ಪು ಸೇರಿಸಿಕೊಳ್ಳಿ. ಚಿಕ್ಕ ಚಿಕ್ಕದಾದ ಉಂಡೆಯನ್ನು ಮಾಡಿಕೊಳ್ಳಿ. ನಂತರ ಒಂದು ಪ್ಲಾಸ್ಟಿಕ್ ಹಾಳೆಯನ್ನು ಚೊಕ್ಕವಾಗಿ ಕತ್ತರಿಸಿಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಚ್ಚಿ ಈ ಥರ ಉಂಡೆಗಳನ್ನು ಇಟ್ಟು ಅದರ ಮೇಲೆ ಇನ್ನೊಂದು ಹಾಳೆಯನ್ನು ಹಾಕಿ ನೋಡಿ, ಈ ಥರ ಒಂದು ಒತ್ತುವಂತಹ ಪಾತ್ರೆಯಿಂದ ಅದನ್ನು ಒಂದೊಂದಾಗಿ ಈ ಥರ ಒತ್ತಿಕೊಳ್ಳಿ. ಇದು ಸ್ಟೀಲ್ ಟಂಬ್ಲರ್, ಅದರಿಂದ ಮಾಡಬಹುದು. ಇಲ್ಲದಿದ್ದರೆ ಈ ಥರ ಇದು ಚಕ್ಕುಲಿ ಮಾಡುವಂತಹ ಅಚ್ಚಿನ ಒಂದು ಭಾಗ, ಇದರಲ್ಲಿ ನಾವು ಒಪ್ಪಿ ಒತ್ತಿಕೊಂಡೆವು. ಈ ಥರ ಒಂದೊಂದೇ ಒತ್ತಿಕೊಂಡು ನೋಡಿ ಎಷ್ಟು ಸುಲಭದಲ್ಲಿ ಒತ್ತಿಕೊಳ್ಳಬಹುದು. ಈಗ ರೆಡಿ ಆಯಿತು. ಇದನ್ನು ನಾವು ಏನು ಮಾಡೋಣ ನೋಡಿ. ಈಗ ತೆಂಗಿನೆಣ್ಣೆ ಕ್ಯಾಂಪ್ಕೋ ಕಂಪನಿಯವರದ್ದು ಕಲ್ಪ. ಈ ಎಣ್ಣೆ ಬಹಳ ಪರಿಶುದ್ಧವಾಗಿ ಚೆನ್ನಾಗಿದೆ. ನೋಡಿ ಎಷ್ಟು ಕ್ಲಿಯರ್ ಆಗಿದೆ. ತೆಂಗಿನೆಣ್ಣೆ ಆರೋಗ್ಯಕ್ಕೆ ಒಳ್ಳೆಯದು. ಈ ತೆಂಗಿನೆಣ್ಣೆಯನ್ನು ಒಂದು ಕಾಲು ಲೀಟರಷ್ಟು ಬಾಣಲೆಗೆ ಹಾಕಿಕೊಳ್ಳಿ. ಬಾಣಲೆಯಲ್ಲಿ ಎಣ್ಣೆ ಸರಿಯಾಗಿ ಬಿಸಿಯಾಗಲಿ. ನೋಡಿ, ಬಿಸಿಯಾಗಿದೆಯೋ ಇಲ್ಲವೋ ಎಂದು ಒಂದು ಸಣ್ಣ ತುಂಡು ಹಿಟ್ಟನ್ನು ಹಾಕಿ ನೋಡಿ.
ಸರಿಯಾಗಿ ಕಾದ ಎಣ್ಣೆಗೆ ಈಗ ಪ್ಲಾಸ್ಟಿಕ್ ಹಾಳೆಯಲ್ಲಿ ಒತ್ತಿಟ್ಟಂತಹ ಈ ಕಾಯಿ ವಡೆಗಳನ್ನು ಒಂದೊಂದೇ ಹಾಕಿ, ಎಣ್ಣೆ ಕಾದಿರುತ್ತದೆ, ಜಾಗರೂಕತೆ ಬೇಕು. ಹಾಕುವಾಗ ಕೈಗೆ ಎಣ್ಣೆ ತಾಗದಂತೆ ನೋಡಿಕೊಳ್ಳಿ. ಹೀಗೆ ಹಾಕಿದಾಗ ಇದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನಂತರ ಸಟ್ಟುಗದಿಂದ ಅಲ್ಗಾಡಿಸಿದಾಗ ಅದು ಒಂದೆರಡು ಸರ್ತಿ ಹೊರಳಿಸಿ ಹಾಕಿಕೊಂಡು ಚೆನ್ನಾಗಿ ತಿರುವಿಕೊಳ್ಳಿ. ಆಗ ಈ ಅಕ್ಕಿ ವಡೆಗಳು ಉಬ್ಬಿ ಉಬ್ಬಿ ಬರುತ್ತದೆ. ಆಗ ಅದು ಉರಿ ಮಧ್ಯಮವಿರಲಿ. ಆಗ ಚೆನ್ನಾಗಿ ಕರುಮ್ ಕುರುಮ್ ಹೇಳುವಂತಹ ಕಾಯಿ ವಡೆ, ದಕ್ಷಿಣ ಕನ್ನಡ ಸ್ಪೆಷಲ್. ನಮ್ಮ ಊರಿನಲ್ಲಿ ನೆಂಟರು ಬಂದಾಗ ಇದೊಂದು ಸುಲಭದ ತಿಂಡಿ. ಇದಕ್ಕೆ ನಮ್ಮ ಮನೆಯಲ್ಲಿರುವಂತಹ ಅಕ್ಕಿ ಪುಡಿ, ತೆಂಗಿನಕಾಯಿ, ಜೀರಿಗೆ, ಉಪ್ಪು ಇಷ್ಟಿದ್ದರಾಯಿತು, ಬೇರೆ ಏನು ಕೂಡ ಬೇಕಾಗಿಲ್ಲ. ಈ ಥರ ಮಾಡಿಟ್ಟುಕೊಂಡರೆ ಇದು ವಾರಕಟ್ಟಲೆ ಹಾಳಾಗುವುದಿಲ್ಲ. ಪ್ಯೂರ್ coconut ಆಯಿಲ್, ತೆಂಗಿನೆಣ್ಣೆಯಲ್ಲಿ ಮಾಡಿರುವಂತಹದ್ದು. ಇದರ ಒಂದು ರುಚಿ ಅದು ಸವಿದವರಿಗೆ ಗೊತ್ತು. ಈ ಥರ ನೋಡಿ ಬಾಣಲೆಯಲ್ಲಿ ಈಗ ಸದ್ದು ಕಡಿಮೆಯಾಯಿತು. ಹೀಗೆ ಕಡಿಮೆ ಆದಾಗ ಬಂಗಾರದ ಬಣ್ಣಕ್ಕೆ ಬಂದಾಗ ಇದು ತೆಗೆಯಲು ಸಮಯವಾಯಿತು ಎಂದರ್ಥ. ಇದನ್ನು ಎಣ್ಣೆಯಿಂದ ತೆಗೆಯಿರಿ ಹಾಗೂ ಎಣ್ಣೆ ಬಳಿದು ಹೋಗುವಂತಹ ಪಾತ್ರೆಯಲ್ಲಿ ಅದನ್ನು ಹಾಕಿ ಇಡಿ. ಹಾಗೆಯೇ ಉಳಿದ ಎಲ್ಲ ಕಾಯಿ ವಡೆಗಳನ್ನು ಬೇಯಿಸಿಕೊಳ್ಳಿ. ಇದೊಂದು ಸುಲಭವಾಗಿ ಮನೆಯಲ್ಲಿರುವಂತಹ ವಸ್ತುಗಳನ್ನು ಉಪಯೋಗಿಸಿ ಯಾವಾಗ ಬೇಕಾದರೆ ಆವಾಗ ಮಾಡುವಂತಹ ಕರುಮ್ ಕುರುಮ್ ತಿಂಡಿ. ಜೋರಾಗಿ ಮಳೆ ಬರುವಾಗ ಚಹಾದ ಜೊತೆ ಇದೊಂದಿದ್ದರೆ ಬಾಯಿಗೂ ರುಚಿ, ದೇಹಕ್ಕೂ ಹಿತ. ಈ ಕಾಯಿ ವಡೆ ನೋಡಿ, ಎಣ್ಣೆ ಬಳಿದ ನಂತರ ಈ ಥರ ಮಣ್ಣ ಪಾತ್ರೆಯಲ್ಲಿ ಹಾಕಿಟ್ಟರೆ ಇನ್ನೂ ಎಕ್ಸ್ಟ್ರಾ ಎಣ್ಣೆ ಇದ್ದರೆ ಎಳೆದುಕೊಳ್ಳುತ್ತದೆ. ಹೀಗೆ ನಾವೊಂದು ಕಾಯಿ ವಡೆ ಮಾಡಿದೆವು. ಇದು ನನ್ನ ತಂಗಿ ಮನೆಯಲ್ಲಿ ನೋಡಿ ಕರುಕುರು ಆಗಿದೆ, ಚೆನ್ನಾಗಿ ಬಂದಿದೆ, ರುಚಿಯೂ ಇತ್ತು.
ಆಹಾ, ಸೂಪರ್ ಕಾಯಿ ವಡೆ. ಮತ್ತು ಎಣ್ಣೆ ಹೇಗೂ ಬಿಸಿಯಾಗಿತ್ತಿತ್ತಲ್ಲ, ಅದರಲ್ಲಿ ಹಪ್ಪಳವನ್ನು ಕರಿದೆವು. ರಾತ್ರಿಯ ಊಟಕ್ಕೆ ಹಪ್ಪಳವು ರೆಡಿ. ಹಲಸಿನ ಹಪ್ಪಳ ನಮ್ಮೂರಿಂದು ಸ್ಪೆಷಲ್. ಅವರೇ ಮನೆಯಲ್ಲಿ ಮಾಡಿರುವಂತಹ ಹಲಸಿನ ಹಪ್ಪಳ ಇದು ಬಹಳ ಟೇಸ್ಟಿ. ಹಾಗೆಯೇ ಸಾಧಾರಣ ನೂರೈವತ್ತರಿಂದ ಇನ್ನೂರು ಕಾಯಿ ವಡೆ ರೆಡಿಯಾಯಿತು ಮಳೆಗಾಲದಲ್ಲಿ ಚಹಾದ ಜೊತೆ. ಹಾಗೆ ಒಂದು ಕಟ್ಟು ಇಪ್ಪತ್ತೈದು ಹಲಸಿನ ಹಪ್ಪಳ ಇನ್ನು ಎರಡು ದಿನಕ್ಕೆ ಬಾಯಾಡಿಸಲು ಎಷ್ಟು ಸಾಕು. ಇಂತಹ ಟೇಸ್ಟಿಯಾದ ಸಾಂಪ್ರದಾಯಿಕವಾದ ಸುಲಭವಾದ ತಿಂಡಿಗಳನ್ನು ಮಾಡಿ ನಾವು ಮಾಡಿದೆವು, ಎಂಜಾಯ್ ಮಾಡಿದೆವು. ಈ ಕಾಯಿ ವಡೆ ವಿಡಿಯೋ ಮಾಡಿ ತಂದಿದ್ದೇನೆ, ಹೇಗಿತ್ತು ತಿಳಿಸಿ, ಕಮೆಂಟ್ ಮಾಡಿ. Please share and subscribe. Like ಮಾಡಲು ಮರೆಯದಿರಿ. Thank you.